ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಇವತ್ತಿನ ವಿಡಿಯೋದಾಗ ನಾನು ನಿಮಗೆ ಕುಚ್ಚುಗಾಳು ಮಾಡೋದು ತೋರಿಸ್ಲಿಕತ್ತೀನಿ. ಅಂದ್ರೆ ಏನದ, ಈಗ ಸುಗ್ಗಿ ಕಾಲು ಬರ್ತದ. ಅಂದ್ರೆ ಇದೇನ ಜನವರಿ ಅಂದ್ರೆ ಎಲ್ಲ ಬೆಳೆದಿರ್ತಾವ, ಹೊಸ ಬೆಳೆ ಬಂದಿರ್ತದ, ಮತ್ತೆ ಎಲ್ಲ ಹಸಿವು ಬರ್ತಾವ ನಿಮಗೆ. ಇದು ಏನದ ಅವ್ರಿ ಕಾಳು ಹಸಿದು, ಇದು ಹಸಿ ತೊಗರಿ ಕಾಳು, ಮತ್ತು ಇದೇನದ ಹಸಿ ಬಟಾಣಿ ಅದ. ಇದೇನದ ನೋಡ್ರಿ, ಕುಚ್ಚುಗಾಯಿ ಅಂತಾನೆ ನಿಮ್ಗೆ ಮಾರ್ಕೆಟ್ನಾಗ ಸಿಗ್ತಾವ. ಹಿಂಗ್ ಸಣ್ಣ ಇರ್ತಾವ, ಒಳ ಕಾಳು ಏನದ ಸಣ್ಣ ಇರ್ತಾವ. ನಿಮ್ಗೆ ಎರಡು ಟೈಪ್ ಬರ್ತಾವ ನೋಡ್ರಿ, ಈ ಟೈಪ್ನು ಸಿಗ್ತಾವ. ಇವೇನದ ನಾವು ಕಾಳು ತಕೊಂಡು ಉಸುಳಿ ಉಪ್ಪಿಟ್ಟಿಗೆ ಹಾಕ್ತಿವಿ, ಉಸುಳಿ ಮಾಡ್ತೀವಿ, ಎಲ್ಲದಕ್ಕೂ ಬರ್ತಾವ ಇವಂತಾವು. ಇವೇನದ ಕುಚ್ಚಲಿಕ್ಕೆ ಭಾಳ ಟೇಸ್ಟ್ ಆಗ್ತಾವ. ಇವು ಸಿಪ್ಪಿ ಸಮೇತ ಕುಚ್ಚಿದ್ರೆ ಭಾಳ ರುಚಿ ಆಗ್ತಾವ. ಇವತ್ತು ನಾ ಇವನ್ ಹೆಂಗೆ ಕುಚ್ಚೋದು ಸಿಪ್ಪಿ ಸಮೇತ ಅಂಬೋದನ್ನ ಈ ವಿಡಿಯೋದಾಗ ತೋರಿಸ್ಲಿಕತ್ತೀನಿ. ಇದೇನದ ಹಸಿ ತೊಗರಿ ಕಾಳು ಮತ್ತಿದು ವಟಾಣಿ ಅದ. ಇವನ್ನೆಲ್ಲ ಈಗ ಹೆಂಗೆ ಕುಚ್ಚೋದಂತ ನೋಡೋಣ. ಒಂದು ಕುಕ್ಕರ್ ತೊಗೊಂಡಿನಿ. ಈಗ ಮೊದ್ಲಿಗೆ ಏನದ ಇದಕ್ಕೆ ತೊಗರಿ ಕಾಳು ಹಾಕೋಣ. ಈಗ ಹಸಿ ತೊಗರಿ ಕಾಳು ಹಾಕೋಣ ಇದಕ್ಕೆ. ಇವು ಮಾಡಿ ಹಿಂಗೆ ಮಾಡಿಟ್ಕೊಳ್ಳೋದ್ರಿಂದ ನಿಮ್ಗೆ ಅಗದಿ ಈಜಿ ಆಗ್ತದೆ, ಮತ್ತು ಮಕ್ಕಳಿಗೆ ಕೊಡ್ಲಿಕ್ಕೆ, ವಯಸ್ಸಾದವ್ರಿಗೆ ತಿನ್ಲಿಕ್ಕೆ ಭಾಳ ಟೇಸ್ಟ್ ಆಗ್ತಾವೆ ಇವು ಕುಚ್ಚಿದ ಮೇಲೆ. ಈಗ ಇದಕ್ಕೇನದ ನೀರು ಹಾಕೋಣ ಮುಳುಗೋ ಅಷ್ಟು. ಈಗ ಇದಕ್ಕೆ ಉಪ್ಪು ಹಾಕೊಳಕತ್ತೀನಿ ನಾನು. ಇದನ್ನೊಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಮುಚ್ಚಳ ಮುಚ್ಚಿ ಎರಡು ಸೀಟಿ ಮಾಡ್ಕೊಂಡು, ಇದನ್ನ ಅಂದರೆ ಮೀಡಿಯಂ ಫ್ಲೇಮ್ನೊಳಗೆ ಎರಡು ಸೀಟಿ ಮಾಡ್ಕೊಂಡ್ರೆ ಕರೆಕ್ಟ್ ಕುದೀತಾವ. ಈಗಿಲ್ಲೇ ಎರಡು ಸೀಟಿಗೆ ನಾನು ಆಫ್ ಮಾಡೀನಿ. ಪ್ರೆಷರ್ ಇಳೀತು ನೋಡ್ರಿ. ನೋಡ್ರಿ ಎಷ್ಟು ಚಲೋ ಬೆಂದಾವ. ಈಗ ಹಿಂಗೆ ಮಾಡೋದಕ್ಕೆ ನಿಮ್ಗೆ ಸಿಪ್ಪಿ ಹೊರಗೆ ಬರ್ತದೆ. ಕಾಳು ಎಷ್ಟು ಚಲೋ ಬೆಂದಾವ. ನಾನು ಒಂದು ಜಾಲರಿ ಬುಟ್ಟಿಗೆ ಇವನ್ನ ಹಾಕೊಳಕತ್ತೀನಿ, ಅಂದ್ರೆ ನೀರೆಲ್ಲ ಬಸಿತಾವ. ಈಗ ಇದ ಕುಕ್ಕರ್ಗೆ ನಾನೇನದ ಅವ್ರಿ ಕಾಳು ಹಾಕೊಳಕತ್ತೀನಿ. ಈಗ ಇದಕ್ಕೆ ನೀರು ಹಾಕೋಣ. ಇಲ್ಲೇ ಉಪ್ಪು ಹಾಕೋಣ ಇದಕ್ಕೂ. ಮುಚ್ಚಳ ಮುಚ್ಚಿ ಎರಡು ಸೀಟಿಗೆ ಇವನೇನದ ಆಫ್ ಮಾಡ್ಕೋಣ. ಇಲ್ಲೇ ನಾನು ಅವ್ರಿಕಾಳನ್ನು ಬೇಯಿಸ್ಕೊಂಬಂದೀನಿ ನೋಡ್ರಿ. ಇದನ್ನ ಏನದ ಎರಡು ಸೀಟಿ ಮಾಡಿದ್ರೆ ಸಾಕಾಗ್ತದೆ.
ಎಷ್ಟು ಚಲೋ ಬೆಂದಾವ. ಈಗ ಇವನು ಏನದ ಒಂದು ಬಸಿ ಬುಟ್ಟಿಗೆ ಹಾಕೋಣ ಅಂತ. ಇಲ್ಲೇ ಬಸಿ ಬುಟ್ಟಿಗೆ ಹಾಕೊಳಕತ್ತೀನಿ ನಾನು ಇದನ್ನ. ಇದೇ ಕುಕ್ಕರ್ಗೆ ನಾನು ಮತ್ತೇನದ ವಟಾಣಿ ಕಾಳು ಹಾಕೋತೀನಿ. ಇದೇನದ ನಾವು ಸಿಪ್ಪಿದರ್ಸ್ಲೆ ಸ ಕುಚ್ಚಿದ್ರಿಂದ ಹಿಂಗೆ ಕಲೆ ಆಗಿದೆ, ಮತ್ತೊಂದೇನಿಲ್ಲ. ಇದು ಸಿಪ್ಪಿದರ್ಸ್ಲೆ ಸು ಇದನ್ನ ಮಾಡಿರ್ತೀವಲ್ಲ, ಕುಚ್ಚಿರ್ತೀವಲ್ಲ, ಅದಕ್ಕೆ ಹಿಂಗೆ ಕಪ್ ಕಲೆ ಆಗಿದೆ. ಈಗ ಇದಕ್ಕೇನದ ವಟಾಣಿ ಕಾಳು ಹಾಕೋಣ. ಈಗ ಇದಕ್ಕೂ ನೀರು ಹಾಕೋಣ. ಉಪ್ಪು ಹಾಕೊಳಕತ್ತೀನಿ. ಈಗ ಕೈ ಆಡ್ಸೋಣ ಒಮ್ಮೆ. ಇದನ್ನೇನದ ಮ್ಯಾಲೆ ಮುಚ್ಚಿ ಎರಡು ಸಿಟಿಗೆ ಆಫ್ ಮಾಡ್ಕೊಳ್ಳೋಣ. ಇಲ್ಲೇ ವಟಾಣಿನೂ ಬೆಂದಾವ ನೋಡ್ರಿ. ಎರಡು ಸಿಟಿಗೆ ಕರೆಕ್ಟ್ ಆಗ್ತದ. ಭಾಳ ಆದ್ರೆ ನಿಮಗೆ ಕಾಳು ತಿನ್ಲಿಕ್ಕೆ ಸಿಗಂಗಿಲ್ಲ, ಭಾಳ ಮೆತ್ತಗಾಗಿ ಬಿಡ್ತಾವ. ಎರಡು ಸಿಟಿ ಮಾಡ್ಕೊಂಡ್ರೆ ಕರೆಕ್ಟ್ ಆಗ್ತಾವ ನೋಡ್ರಿ. ಎಷ್ಟು ಚಂದ ಬಂದಾವ. ಈಗ ಇದನ್ನೇನದ ಬಸಿ ಹಾಕೊಂಡು ಇದಕ್ಕೆ. ಇಲ್ಲಿ ನೋಡ್ರಿ ಕುಚ್ಚುಗಾಳು ಏನದ ರೆಡಿ ಅದು. ಹಿಂಗೆ ಕುಚ್ಕೊಳ್ಳೋದ್ರಿಂದ ಏನದ ಇದು ನೋಡ್ರಿ, ನಿಮಗೆ ಸಿಪ್ಪಿ ಬಿಡಿಸೋದೇ ಬೇಡ. ಕುಚ್ಕೊಂಡ್ ಕೂಡ ಎಲ್ಲ ಕಾಳೇನವ ಹೊರಗೆ ಬಂದ್ಬಿಡ್ತಾವ. ಅಗದಿ ಆರಾಮಾಗಿ ನೀವು ಇದನ್ನ ಎಲ್ಲದಕ್ಕೂ ಉಪಯೋಗ ಮಾಡ್ಕೋಬಹುದು. ಅಂದ್ರೆ ಏನದ, ಈಗ ನಾವು ಒಗ್ಗರಣೆ ಅವಲಕ್ಕಿಗೆ ಹಾಕ್ತಿವಿ, ಉಪ್ಪಿಟ್ಟಿಗೆ ಹಾಕ್ತಿವಿ, ಯಾವ್ದಾದ್ರು ಪಲ್ಯಕ್ಕೆ ಹಾಕ್ತಿವಿ. ಹಿಂಗೆ ಮಾಡಿ ಇಟ್ಕೊಳ್ಳೋದ್ರಿಂದ ನೋಡ್ರಿ ಎಷ್ಟು ಚಲೋ ಬಂದಾವ. ಎರಡು ಸಿಟಿಗೆ ಇಷ್ಟು ಕರೆಕ್ಟ್ ಬೇಯ್ತಾವ. ಇವನು ಏನದ ನೀವು ಚಾಟ್ ಮಾಡ್ಕೋಬಹುದು ನೋಡ್ರಿ. ಇವು ಸತ್ಯಕ್ಕೆ ಎಷ್ಟು ಚಲೋ ಬಂದಾವ. ಮತ್ತಿದು ಸಿಪ್ಪಿದೇನದ ಇದ್ರೊಳಗೆ ಅಂಶ ಹೋಗ್ತದ, ಕುಚ್ಚೋದ್ರಿಂದ ಪೌಷ್ಟಿಕ ಆಗಿರ್ತದ. ಮತ್ತು ಇವು ನೋಡ್ರಿ ಎಷ್ಟು ಚಲೋ ಬಂದಾವ. ಇವೇನದ ಇಲ್ಲಿ ಟಿಪ್ಸ್ ಏನು ಹೇಳ್ಬೇಕಂದ್ರೆ ನಿಮಗೆ ಯಾವುದನ್ನು ನೀವು ಸಿಪ್ಪಿ ತಗೊಳಕ್ಕೆ ತ್ರಾಸ ತಗೊಳಂಗೆ ಇಲ್ಲ. ಅಗದಿ ತಾವಾಗಿ ಇಲ್ಲ, ಸರಳಾಗಿ ನಿಮಗೆ ಹಿಂಗೆ ಸಿಪ್ಪಿ ಬಂದ್ಬಿಡ್ತಾವ ನೋಡ್ರಿ, ಕಾಳು ಹೊರಗೆ ಬಂದ್ಬಿಡ್ತಾವ ಇಷ್ಟು ಮಾಡಿದ್ರೆ. ಹಿಂಗೆ ಮಾಡಿ ನೀವು ಕುಚ್ಚಿ ಫ್ರಿಜ್ನೊಳಗೆ ಇಟ್ಕೊಳ್ಳೋದ್ರಿಂದ ಏನದ ಎಲ್ಲದಕ್ಕೂ ನೀವು ದಿಢೀರಂತ ಯೂಸ್ ಮಾಡ್ಕೋಬಹುದು. ಮೂರು ಸೇರಿ ಉಸುಳಿ ಮಾಡ್ಕೋಬಹುದು ಅಥವಾ ಒಂದೊಂದ ಮಾಡ್ಕೋಬಹುದು. ಮತ್ತು ಇವನ್ನ ಯಾವ್ದಾದ್ರು ಪಲ್ಯಕ್ಕೆ ಅಥವಾ ಉಪ್ಪಿಟ್ಟು ಅವಲಕ್ಕಿ ಎಲ್ಲದಕ್ಕೂ ಏನದ ದಿಢೀರಂತ ಹಾಕೋಬಹುದು. ಇವೇನದ ಎಲ್ಲ ಕಾಳು ಸೇರಿಸಿ ನೀವು ಮಕ್ಕಳ ಸ್ಕೂಲಿಂದ ಬಂದ ಕೂಡಲೇ ಚಾಟ್ ಸತ್ಯಕ್ಕೆ ಏನದ ಮಾಡ್ಕೊಡ್ಬೋದು. ಅಷ್ಟು ಟೇಸ್ಟ್ ಆಗ್ತಾವ ಇವು. ಇದು ನೋಡ್ರಿ ವಟಾಣಿ ಹಾಕಿನಿ, ಮತ್ತು ಇದೇನದ ತೊಗರಿ ಕಾಳು ಹಾಕಿನಿ. ಹಿಂಗೆ ಕುಚ್ಚಿಟ್ಕೊಳ್ಳೋದ್ರಿಂದ ನಿಮ್ಗೆ ಟೈಮು ಉಳಿತಾಯ ಆಗ್ತದೆ. ಭಾಳ ಹೊತ್ತನ ನೀವು ಸಿಪ್ಪಿ ತಗೊಳತ ಕೂಡೋದು ಟೆನ್ಷನ್ ಇರಂಗಿಲ್ಲ. ಅಗದಿ ಸರಳಾಗಿ ಏನದ ಸಿಪ್ಪಿ ಬಂದ್ಬಿಡ್ತದೆ.
ನಾನು ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಲಿಕತ್ತೀನಿ, ಯಾಕಂದ್ರೆ ಆಲ್ರೆಡಿ ಉಪ್ಪು ಹಾಕಿ ಬೇಯಿಸಿರ್ತೀವಿ ಇವನ್ನ. ಇದರಿಂದ ಒಂದು ಅರ್ಧ ಚಮಚ ಸಕ್ಕರೆ ಹಾಕ್ಲಿಕತ್ತೀನಿ, ಒಂದು ಅರ್ಧ ಚಮಚದಷ್ಟು ಚಾಟ್ ಮಸಾಲೆ ಹಾಕ್ಲಿಕತ್ತೀನಿ. ಇದು ಒಂದು ಅರ್ಧ ಅರ್ಧ ಚಮಚ ಏನದ ಬ್ಲ್ಯಾಕ್ ಸಾಲ್ಟ್ ಹಾಕ್ಲಿಕತ್ತೀನಿ. ಮತ್ತು ಒಂದು ಸ್ವಲ್ಪ ಹೆಚ್ಚಿದ್ದು ಉಳ್ಳಾಗಡ್ಡೆ ಹಾಕೋಣ, ಇದು ಹಸಿ ಕೊಬ್ಬರಿ ಹಾಕೋಣ, ಮತ್ತು ಇದು ಟೊಮೆಟೊ ಹಾಕೋಣ. ಒಂದು ಮೂರು ನಾಲ್ಕು ಹನಿ ನಿಂಬೆಹಣ್ಣಿನ ರಸ ಹಾಕೋಣ. ಈಗ ಇದನ್ನೆಲ್ಲ ಎಲ್ಲಾನು ಮಿಕ್ಸ್ ಮಾಡ್ಕೋಣ. ನೋಡಿದ್ರಲ್ಲ, ದಿಢೀರಂತ ಒಂದು ಚಾಟ್ ಏನದ ರೆಡಿ ಆಗ್ತದೆ. ಇದು ಮತ್ತೆ ಡಯಟ್ ಮಾಡೋರ್ಗು ಅಷ್ಟ ಚಲೋ, ಯಾಕಂದ್ರೆ ಇದ್ರೊಳಗೆ ಎಣ್ಣೆ ಅದು ಏನೂ ಇರಂಗಿಲ್ಲ. ಈ ಸಾಮಾನು ಹಾಕೊಂಡು ತಿಂದ್ರೆ ಹೊಟ್ಟೆನೂ ತುಂಬತದ ಮತ್ತು ಕಾಳೆಲ್ಲ ಏನದ ಪೌಷ್ಟಿಕ ಅದು. ಈ ಸೀಸನ್ ಒಳಗೆ ಬಂದಾಗ ಇವನ್ ತಿಂದ್ರೆ ಭಾಳ ರುಚಿ ಇರ್ತಾವ ಮತ್ತು ಟೇಸ್ಟ್ ಇರ್ತಾವ. ಇದನ್ನ ಅಗ್ರಿ ಸರಳಾಗಿ ಹಿಂಗೆ ಕುಚ್ಕೊಂಡು ಮಾಡ್ಕೋಬಹುದು. ಮಕ್ಳು ಸ್ಕೂಲಿಂದ ಬಂದ್ಮೇಲೆ ಅಥವಾ ಅಥವಾ ನಮಗೆ ಚಾಟ್ ಜೊತೆಗೆ ಹಿಂಗೆ ಮಾಡ್ಕೊಂಡ್ರೆ ಭಾಳ ಟೇಸ್ಟ್ ಆಗ್ತಾವ. ನಿಮ್ಮ ಮನೆಯೊಳಗೆ ನೀವು ಒಂದು ತಪ್ಪದೆ ಟ್ರೈ ಮಾಡ್ರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣ ಅಂತ. ಶ್ರೀರಾಮ ಸಮರ್ಥ.